ಮೋಹಿನಿಯ ನನ್ನನ್ನು ಸೇರಲು ಬಾಬಾ. ಅಯ್ಯಯ್ಯವ್ವ, ಯಾರ ಹಾಡಾಡಕತ್ತಾರ, ನನಗಟ್ಟ ಕೇಳ್ಸಾಕತ್ತದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಏ ಬಂದೆನ ಪಂಕಜ? ಏನಾತು, ಹಾಕೈತೆ ಚಿಲ್ಕಾನ? ಹ್ಞೂ ಯಕ್ಕ, ಹಾಕೇತಿ, ಎಲ್ಲ ಗಟ್ಟೆಗೆ ಹಾಕೇತಾಳು, ನೋಡ್ ಬನ್ನಿ, ಬಾಗ್ಲ ಹಾಕೇತಿ. ಏ ಹೌದನ, ಚಲೋ ಆತ್ ಬಿಡೇವ. ಹ್ಞೂ, ನನಗ ಡೌಟ್ ಇತ್ವಾ, ಹಾಕ್ಯಾರ ಇಲ್ಲ ಅತ್ತಿಯಾರು ಅಂತೇಳಿ. ಒಮ್ಮೆಮ್ಮೆ ಹಾಕುದೇ ಇಲ್ಲ ಇವ ಅವ್ರು, ಅದಕ್ಕೆ ಕಳ್ಸಿನ್ ನಾನು. ಇಲ್ಲ ಅಂದ್ರ ಮಕ್ಕೊಂಡಾಕಿ ನಾ ಎದಕ್ಕೆ ಎಬ್ಸ್ಲೇವ. ಹ್ಞೂ, ಚಲೋ ಆತ್ ಬಿಡು, ನೋಡಿ ಬಂದಿದ್ದು. ಒಮ್ಮೆ ನೋಡಿಬಿಟ್ರ ಚಿಂತಿ ಬಿಟ್ಟು ಬಿಡ್ತತಿವ. ಹ್ಞೂ, ಹಾಕೇತ್ ಬಿಡು ಅಂತ ಚಿಂತಿಗೆಟ್ಟ ಮಕ್ಕೊಳಾಕ್ ಬರ್ತತಿ. ಮತ್ ಹಿಂದಾಗಡೆ ಹಾಕ್ಲಿಲ್ಲ ಅಂದ್ರೆ ಏನ್ ಮಾಡುದೇವ, ಅನಾಹುತ ಆಗ್ಬಾರ್ದಲ್ಲ, ಅದಕ್ಕೆ ಹೇಳಿನ್ವಾ ನಾನು. ಹ್ಞೂ, ಆತ್ ತಗೋ, ಚಲೋ ಆತ್ ನೋಡಿ ಬಂದಿ. ಮಕ್ಕೋ ಮಕ್ಕೋ ಮಕ್ಕೋರ್ವಾ ನೀನು ಪಾಪ. ಚಂದೆ ಮಠ ಹೊರೆ ಮಾಡಿ ನಿನಗೂ ಬ್ಯಾಸರ ಆಗೈತಿ, ಆರಾಮ್ ನಿದ್ದಿ ಮಾಡುವ. ಮುಂಜಾನೆ ಮಠ ಇನ್ನ ಹೊಟ್ಟೆ ಎಬ್ಸುದಿಲ್ಲ ನಿನ್ನ. ಮಕ್ಕೋ ಮಕ್ಕೋ. ಅಲ್ಲ ಅಕ್ಕ, ಇನ್ನ ಏನಾರ ಬೇಕಂದ್ರ ಇಲ್ಲ ಯಾವ್ದಾರ ಕೆಲಸ ಉಳಿದಿದ್ರ ಈಗ ಹೇಳ್ಬಿಡು. ಮತ್ತ ಮಕ್ಕೊಂಡಿಂದ ಹೇಳಕ್ ಆಗುದಿಲ್ಲೇವ, ಅದಕ್ಕ ಹೊಳೆ ಮಳೆ ನೀ ಪಂಕಜ ಪಂಕಜ ಅಂತ ಎಬ್ಸುದು, ನಾ ಎದ್ದೆದ್ ಹೋಗಿ ನೋಡುದು, ಅದ್ಯಾಕ? ಈಗ ನೆನಪ್ ಮಾಡ್ಕೋ, ಏನಾರ ಇದ್ರ ಕೆಲಸ ಈಗ ಮಾಡಿ ಮಕ್ಕೊಂಡ್ಬಿಡ್ತಾನಂತ ನಾನು. ಅಯ್ಯ ಏನಿಲ್ವಾ, ಇನ್ನೇನಿಲ್ಲ, ಮಕ್ಕೊಂಡ ಬಿಡುನು, ಹೊತ್ತಾಗೈತೆ ಇವ. ಮತ್ತೆ ಮುಂಜಾನ್ಯಾಗ ಲಘು ಹೇಳಕ್ ಆಗುದಿಲ್ಲ, ಈಗ ಹೊತ್ತಾಗಿ ಮಕ್ಕೊಂಡ್ರೆ ಏನು ಕೆಲಸ ಇಲ್ವಾ, ಆರಾಮ್ ಚಿಂತಿಗೆಟ್ಟ ಮಕ್ಕೊಂಡ್ಬಿಡು ನೀನು, ಮಕ್ಕೋ ಮಕ್ಕೋ. ಹ್ಞೂ ಆತಕ್ಕ. ಪಾ ಸಿದ್ಧಾರೂಢ, ಚಂದಾಗಿ ನಿದ್ದೆ ಹತ್ತುವಂಗ್ ಮಾಡಪ್ಪ. ಇನ್ನು ಒಟ್ಟ ಮುಂಜಾನೆ ಮಟ ಎತ್ತರ ಆಗ್ಬಾರ್ದು ನೋಡು, ಹಂಗ ಮಾಡಪ್ಪ ಸಿದ್ಧಾರೂಢ, ಕಾಪಾಡಪ್ಪ, ಎಲ್ಲರಿಗೆ ಒಳ್ಳೇದ್ ಮಾಡು, ನನಗೊಂದಿಟ್ಟು ಅದ್ರಾಗ ಹೆಚ್ಚಿಗೆ ಒಳ್ಳೇದ್ ಮಾಡಪ್ಪ ಸಿದ್ಧಾರೂಢ. ಮಕ್ಕೊಂಡ್ಲಾ ಪಂಕಜ? ಹೆಂಗೆ ಎಬ್ಬಿಸ್ಲಿಕ್ಕಿನ, ಏನು ಹೇಳಿ ಎಬ್ಬಿಸ್ಲಿ, ಯೋಚನೆ ಮಾಡ್ಬೇಕಲ್ಲ. ಹೊಟ್ಟೆಕಿನ್ ಮಕ್ಕೊಂಡ್ ಬಿಡ್ಬಾರ್ದು ಇವತ್ತು, ಏನಾರ ಮಾಡಿ ಹೊಳ್ಳೆ ಮಳ್ಳೆ ಎಬ್ಬಿಸ್ಬೇಕು. ಏನ್ ಹೇಳಿ? ಪಂಕಜ, ಏ ಪಂಕಜ, ಏನವಲೆ ಇದ್ಯಾ ನಮನಿ ನಿದ್ದೆ ಹೊಡಿತೈತೆ ಇವ, ಇಟ್ಟು ಒದ್ರಾಕತೇನಿ ಪಂಕಜ ಪಂಕಜ ಅಂತೇಳಿ ಎಲ್ಲೆಲ್ಲಿ ಓನ್ ಒಲ್ದು ನೋಡು. ಇನ್ನೇನು ಜೋರಿಗೆ ಒದರ್ಬೇಕಾ? ತಡಿ, ಜೋರಿಗೇನೆ ಒದರ್ತಾನಿ. ಪಂಕಜ! ಯಾರ ಯಾರ ಏನಾಯಕ್ಕ, ನೀ ಒದ್ರಿದೇನ? ಹೂನ ಪಂಕಜ, ನಾನು ಒದ್ರೀನಿ. ಅದೇನಿಲ್ಲ ಯವ್ವ, ಅದು ಏನಿಲ್ಲ ಪಂಕಜ, ಸಿಲಿಂಡ್ರ್ ಆಫ್ ಮಾಡಿದೆ ಇಲ್ಲ ಯವ್ವ ನೀನು? ನೋಡಿಯಾ, ಆಫ್ ಮಾಡಿಯಾ? ಸಿಲಿಂಡ್ರ ಅಕ್ಕ, ನಾನೇನ್ ಆಫ್ ಮಾಡಿಲ್ಲಕ್ಕ. ಆಕಿ ಶಿಲ್ಪವ ಚಾ ಕಾಸ್ಕೋತನಂತೇಳಿ ಚಾ ಕಾಸ್ಕಕ್ ಹೋಗಿದ್ಲು ಲಾಸ್ಟಿಗೆ, ಆಕಿ ಆಫ್ ಮಾಡ್ತೇನಂದಾಳು, ಮಾಡಿರ್ಬೇಕು ತಗೋ. ಅಕ್ಕ ನಿದ್ದೆ ಬರಾಕತ್ತೇವ, ಮಾಡಿರ್ತಾಳ ತಗೋ ಆಕಿ. ಆಕಿಗೇನ್ ಗೊತ್ತಿಲ್ಲ, ನಾ ಗಂಡ ಮನ್ಯಾಗ ಇರ್ತಾಳ ಆಕಿನು, ಮಾಡಿರ್ತಾಳ ತಗೋ ಅಕ್ಕ, ಮಕ್ಕೋಜೆ ಅಕ್ಕ. ಅಯ್ಯೋ ಯವ್ವ, ಆಫ್ ಮಾಡ್ಯಾಳ ಇಲ್ಲ ಆಕಿ, ಮರತ್ ಹಂಗ ಬಿಟ್ಟಿದ್ರಿ ಏನ್ ಮಾಡುದ ಯವ್ವ? ಯವ್ವ, ಆಫ್ ಮಾಡುಲಿ ಹಂಗ ಇಟ್ರ ಮತ್ತೇನಾರ ಬೆಳತಾನ್ಕ ಸೋರಿ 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 ಮುಂಜಾನ್ಯಾಗ ಫಸ್ಟ್ ನೀನ ಚಾ ಕಾಸಾಕ್ ಹೊಕ್ಕಿ. ಈಗ ನಮ್ಮ ಮನ್ಯಾಗ ಎಲ್ಲಾ ಕೆಲಸನೂ ನೀನ ಮಾಡಾಕತ್ತಿಲೋ, ಅಡ್ಗಿ ಮನಿದಿಂದ ಹಿಡ್ಕೊಂಡು ಎಲ್ಲ ನೀನ ಮಾಡ್ತೀವ. ಮುಂಜಾನೆದ್ದು ಅತ್ತಿಯಾರು ಒಂದ್ 5:30 6 ಗಂಟೆಗೆ ಚಲೋ ಮಾಡ್ತಾರ, ಚಾ ಕಾಯ್ಸ್ಕೊಡ್ಬರ್ರಿ ಚಾ ಕಾಯ್ಸ್ಕೊಡ್ಬರ್ರಿ ಅಂತೇಳಿ ನನಗೆ ಹೇಳ್ತಿದ್ರ. ಮತ್ತೆ ನನ್ನ ಕಾಲ್ ಮುರ್ದತ್ತಲ್ಲ ಈಗ, ಮತ್ತೆ ನಿನಗೆ ಹೇಳ್ತಾರ ಅವರು, ಪಂಕಜ ಚಾ ಕಾಯ್ಸ್ಕೊಡ್ಬಾ ಅಂತ ಎಬ್ಬಿಸ್ತಾರ. ನೀನು ನೀ ಎದ್ದು ಹೋಗಿ ನಿದ್ದಿಗನ್ನಾಗ ಹೋಗಿ ಕಡ್ಡಿ ಕೊರದೆ ಅಂದ್ರೆ ಏನ್ ಮಾಡುದ ಯವ್ವ? ಬರ್ರ ಅಂತ ಬೆಂಕಿ ಹತ್ತಿ ಅಂದ್ರೆ ನಿನಗತಿ ಏನಾಗ್ಬೇಕು?
ಏಕ ಏನ್ ಮಾತಾಡ್ತೀಯ ನೀನು? ಏನ್ ಮಾತದು? ಅಯ್ಯ ಹಂಗಲ್ಲ ಪಂಕಜ, ಅಲ್ಲ ಕೆಟ್ಟ ಮಾತ ಬಿಡು, ಹಂಗ ಮಾತಾಡಬಾರ್ದು. ಅಲ್ಲ ನಾನು ಇದ್ದಿದ್ದ ಹೇಳಾಕತ್ತೇನೆ ಇವ. ಅಲ್ಲ ಒಂದ್ ವೇಳೆ ಹಂಗ ಆತಂದ್ರ ಏನ್ ಮಾಡುದು ಇವ? ನಮ್ಮ ಕೆಟ್ಟ ನಸೀಬಕ್ಕ ಒಮ್ಮೆ ಅಕ್ಕ ಇವ ಏನು ಮಾಡಾಕ್ ಬರುದಿಲ್ಲ. ಕೆಟ್ಟ ಟೇಮ್ ಇತ್ತಂದ್ರ ಏನ್ ಮಾಡಾಕತ್ತಿ? ಶನಿದೇವ ಹಿಂದ ಬೆನ್ ಹತ್ತಿದ್ದಂದ್ರ ಏನ್ ಮಾಡಾಕತ್ತಿ? ಯಾರಿಂದನೂ ತಪ್ಸಾಕ ಆಗುದಿಲ್ಲ. ಅದಕ್ಕ ನಮ್ಮ ಕಾಳಜಿ ಒಳಗ ನಾವ್ ಇರ್ಬೇಕು, ನಮ್ಮ ಹುಷಾರೊಳಗ ನಾವ್ ಇರ್ಬೇಕು. ಅಲ್ಲ ನೀನು ಆಕೆ ಆಪ್ ಮಾಡ್ತಾಳ್ ಬಿಡು ಅಂತೇಳಿ ಶಿಲ್ಪವನ್ ಮ್ಯಾಲ ಬಿಟ್ಟಿ, ಆಕೆ ಒಂದ್ ವೇಳೆ ಮರತ್ ಹಂಗ ಹೋಗಿದ್ಲಂದ್ರ ಏನ್ ಮಾಡಾಕತ್ತಿ? ಹೌದಿಲ್ಲ? ಅದಕ್ಕ ಇವ ನೋಡಿ ಮಕ್ಕೊಂಡ್ಬಿಟ್ರ ಮುಗಿದ್ ಹೊಕ್ಕತಿ. ಒಂದಿಟ ನೋಡಿ ಬರೋಗ, ಸಿಲಿಂಡರ್ ಆಪ್ ಐತಿಲ್ಲ ನೋಡಿ ಬರೋಗು. ನಾನು ಒಟ್ಟ ಯಾರ ಮೇಲೂ ನಂಬಿಕೆ ಇಲ್ವಾ ನನಗ. ಅಂದ್ರ ಯಾರನ್ನೂ ಇದನ್ ಮಾಡಕ್ ಹೋಗುದಿಲ್ಲ, ನಮ್ಮ ಕೆಲಸ ನಾವು ಮಾಡ್ಬಿಟ್ರ ಮುಗಿದ್ ಹೊಕ್ಕತಿ. ಇವ ನನ್ನ ಕಾಲು ಚಲೋ ಇದ್ದಿದ್ರ ನಾನೇ ಎದ್ದು ಹೋಗಿ ನೋಡಿ ಬಂದು ಮಕ್ಕೋತಿದ್ನಿ. ನನಗ ಕಾಲು ಎತ್ತಾಕ ಆಗುದಿಲ್ಲ ಇವ, ಏನ್ ಮಾಡ್ಲಿ? ಅದಕ್ಕೆ ನಿನಗೆ ಹೇಳಾಕತ್ತಿದ್ನ ಪಂಕಜ. ಮತ್ ನಮ್ಮ ಮನ್ಯಾಗ ಎಲ್ಲಾ ಕೆಲಸನೂ ನೀನ ಮಾಡಾಕತ್ತಿಲ್ಲನ ಈಗ? ಮತ್ತೆ ನಿನಗ್ ಬಿಟ್ಟು ಯಾರಿಗೆ ಹೇಳಿ ನಾನು? ಅದ್ರಾಗು ನೀನೇ ಹೇಳಿಲ್ಲನ ಮುಂಜಾನ್ಯಾಗ, ಯಾಕ ನಿನಗ್ ಏನ್ ಬೇಕಂದ್ರು ನನಗೆ ಹೇಳು, ಯಾಕ ನಿಂದ ಏನು ಕೆಲಸ ಇದ್ರು ನನಗೆ ಹೇಳಂತ ಹೇಳಿಲ್ಲನ ಮತ್ತೆ ನೀನು? ಅದಕ್ಕೆ ಹೇಳಾಕತ್ತೇನವ ನಾನು. ಒಂದಿಟ ನೋಡಿ ಬರ್ತೀನ ನೋಡ್, ಮತ್ತೆ ನೀನ್ ಒಳ್ಳೇದಕ್ಕೆ ಹೇಳಾಕತ್ತೇನಿವ ನಾನು. ಹೌದ್ ತಡಿ ಅಕ್ಕ, ನೀ ಹೇಳುದು ಕರೆ ಐತಿ. ಆ ತಡಿ ನೋಡಿ ಬರ್ತಾನೆ. ಯವ್ವ ನನ್ ದುಬಾಯ್ ಗಂಡಗ ಇರಾಕಬೇಕು ఏంತದ ನೀವ? ನಾನ ಮ್ಯಾಲ ಹೋಗ್ಬಿಟ್ರ ನನ್ನ ಗಂಡನ ಗತಿ ಏನು, ನನ್ನ ಮಗನ ಗತಿ ಏನು? ನನ್ನ ಮಗಗ ಮದ್ವಿ ಮಾಡಿ ಸಸಿ ಕೈಯನ್ ರೊಟ್ಟಿ ತಿನ್ಬೇಕಂತ ಎಷ್ಟ್ ಆಸೆ ಐತೆ ಯವ್ವ. ನಾ ಇನ್ನ ಒಂದ್ಸರಿನೂ ದುಬೈ ನೋಡಿಲ್ಲ. ನನ್ನ ಮಗ ಹೇಳ್ಯಾನು, ಯವ್ವ ಇನ್ನೊಂದ್ 3 ತಿಂಗಳು ಬಿಟ್ಟ ನಿನ್ನ ದುಬೈ ಕರ್ಕೊಂಡು ಹೋಕ್ಕೇವಿ ಅಂತೇಳಿ. ನನ್ನ ಗಂಡು ಹ್ಞೂ ಅಂದಾನೆ ಯವ್ವ. ಮತ್ತು ದುಬೈನು ನೋಡುಲೆ ಏನು ನೋಡುಲೆ ಸತ್ನಿ ಅಂದ್ರೆ ಏನ್ ಮಾಡುದೆ ಯವ್ವ? ಆ ತಡಿ ಅಜಯ್ ಅಕ್ಕ, ಚಲೋ ಆತ ನೀ ಹೇಳಿದ್ದು ನೆನಪಾಡಿದ್ದು, ಹೋಯ್ ನೋಡಿ ಬರ್ತೇನೆ ತಡಿ. ಹೋಗ್ ಹೋಗು ನೋಡ್ಕೊಂಬಾ, ಐತ್ ನಿನಗ. ಮಕ್ಕೊಂಡ್ ಕೊಡ್ತಾನಂತ ಮಾಡಿ ನಿನ್ನ ಮಾಡ್ತೇನೆ ನಿನ್ನ. ಮತ್ತೇನ್ ಹೇಳಿ ಎಬ್ಸುದಿಕಿನ ಬಂದ ಮ್ಯಾಲ ಯೋಚನೆ ಮಾಡ್ಬೇಕಲ್ಲ ಜಯಕ್ಕ. ಓಡ್ಸು ಓಡ್ಸು ತಲಿ ಓಡ್ಸು. ಅವ್ವ ಜಯಕ್ಕ ಸುಮ್ಮನೆ ಕಳ್ಸಿದ್ ನೋಡು, ನಿದ್ದೆ ಮಾಡಾಕಿ ನೆಬಿಸಿ ಆಪ್ ಮಾಡ್ಯಾಳ ಬಿಡೆ ಆಕಿ, ಆಪ್ ಮಾಡೇ ಮಕ್ಕೊಂಡಾಳು. ಮತ್ತಾಗ ಸುಳ ಹೋಗಿ ಬನ್ನಿ ಅಲ್ಲಿ ಮಠ ಮಕ್ಕೊಂಡಾಕೆ ಎದ್ದು ಹೋದ್ ನೋಡು. ಅಯ್ಯ ಆಪ್ ಮಾಡೇ ಮಕ್ಕೊಂಡಾಳನ, ಚಲೋ ಆತ್ ಬಿಡೆಯವ. ಅಲ್ಲ ಆಕೊಂದೇಳೆ ಆಪ್ ಮಾಡ್ಲಿಲ್ಲ ಅಂದ್ರ ಏನಕ್ಕಿತ್ತು ಹೌದಿಲ್ಲ? ಅದಕ್ಕಂತ ಕಳ್ಸಿನೇವ ನಾನು, ಇಲ್ಲ ಅಂದ್ರೆ ನಿನ್ನ ಯಾಕೆ ಬಿಸ್ಲೇವ ನಾನು. ಚಲೋ ಆತ್ ಬಿಡು, ನೋಡಿ ಬಂದೆಲ್ಲ ಚಿಂತೆ ಬಿಡ್ತು. ಇನ್ನ ನನಗೂ ಚಿಂತಿಲ್ದ ನಿದ್ದೆ ಹತ್ತತಿ. ಆತ್ ತಗೋ ಮಕ್ಕೋ ಪಂಕಜಾನಿ, ಮಕ್ಕೋ ಮಕ್ಕೋ. ಎಷ್ಟು ನಿದ್ದೆ ಬರಾಕತ್ತೈತೆವ ಇವತ್ತ. ಮುಂಜಾನಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿತ್ತಲ್ಲ, ಅದಕ್ಕೆ ಜಗ್ಗಿ ನಿದ್ದೆ ಬರಾಕತ್ತತಿ. ಎಂತ ಚೆಂದ ನಿದ್ದೆ ಹತ್ತಿತ್ ನೋಡು. ಎಟ್ಟು ಕೂಡ ಸತ ಎಬ್ಸಿಳೆಯವ ಪಂಕಜ ಪಂಕಜ ಅಂತೇಳಿ. ಈ ಸತ ಹೇಳಾಕೋ ಬರ್ತತ, ಸುಮ್ಮನೆ ಮಕ್ಕೋಬೇಕು. ಜಯಕ್ಕ ಮಕ್ಕೋರ್ವಾಯನ ಹೊತ್ತಾಗೈತೆ. ಹ್ಞೂ ಪಂಕಜ, ನಂಗೂ ನಿದ್ದೆ ಬರಾಕತ್ತತಿ. ಮಕ್ಕೋ ಮಕ್ಕೋ, ನಾನು ಮಕ್ಕೊಂದ ಕಣ್ಣು ಮುಚ್ಚೆ ಬಿಟ್ಟನಿ. ಅಂದಂಗ ಪಂಕಜ, ಟೇಮ್ ಎಷ್ಟಾಗೈತಿ? ಅಲ್ಲ ಇಷ್ಟೊತ್ತಾತು ಎಷ್ಟಾಗೈತೆನ ಈಗ ಟೇಮ್ ಎಷ್ಟಾಗೈತೆ ಪಂಕಜ? ನೋಡಿದೇನೆ ನೀ ಬರು ಮುಂದ? 12 ಗಂಟೆ ಆಗೈತೆ ಜಯಕ್ಕ, ಮಕ್ಕೋರ ಯವ್ವ. ಹ್ಞೂ ಹ್ಞೂ ಮಕ್ಕೋತನಿ. 12 ಆತನು ಯವ್ವ, ಅದು ಆತಂಗಾರ ಟೇಮ್ ಆತಂಗಾರ, ಅದು ಕೇಳಿಸು ಟೇಮ್ ಆತಂಗಾರ. ಯಾ ಟೈಮ್ ಜಯಕ್ಕ? ಏನ್ ಕೇಳಿಸ್ತತಿ? 12 ಆದ್ರೆ ಏನ್ ಕೇಳಿಸ್ತತೆ? ಅಯ್ಯೋ ಪಂಕಜ, ನಿಂಗೆ ಗೊತ್ತಿಲ್ಲನ? ಅಲ್ಲ ನಿನಗೆ ಗೊತ್ತೈತಿ, ಮತ್ತೆ ಅತ್ತಿಯಾರು ಹೇಳ್ಯಾರನ ಅನ್ಕೊಂಡ್ಯಾನು, ನಿನಗೆ ಗೊತ್ತಿಲ್ಲನ?
ಏನ್ ಹೇಳುದ ಜಕ್ಕ, ಅತ್ತಿಯರ್ ಏನ್ ಹೇಳ್ಬೇಕು? ಅತ್ತಿ ಏನು ಹೇಳಿಲ್ ಬಿಡ್ ನನಗ. ಅಯ್ಯೋ ಯವ್ವ, ಅದೊಂದು ದೊಡ್ಡ ಕತಿ. ಅದೇನಂದ್ರ ಮತ್ ನೀ ಹೇಳಂದ್ರ ಹೇಳ್ತಾನೆವ, ಮತ್ತ ನೀ ಹಿಂದಾಗಡೆ ಹೇಳಿಂದ ಜಯಕ್ ಹೇಳಿಳು ಹಂಗಾತು ಹಿಂಗಾತು ಅಂತಂದ್ರ ಹೇಳುದಿಲ್ವಾ ನಾನು. ಮತ್ತ ನೀ ಕೇಳಾಕ್ ಕಟ್ಟಿದ್ರಟ ಹೇಳ್ತೇನೆ ನಾನು. ಅಂತಾದೇನ ಜಯಕ್ಕ, ಏನಾತು? ಹ್ಞೂ ಆತ್ ತಗೋ, ನಾ ಏನ್ ಅನ್ನೋದಿಲ್ಲ, ಹೇಳು ಹೇಳು ಏನಾತು? ಅದೇನಂದ್ರ ಕರೆಕ್ಟ್ 12 ಗಂಟೆಕ ಇಲ್ಲಿ ಒಂದು ನಾಯಿ ಒದ್ರಾಕ್ ಚಲೋ ಮಾಡ್ತತ್ವ, ಅಂತ ಹೇಳಿ ಒದರ್ತತಿ ಒದರ್ತತಿ. ಯವ್ವ ಹೆಂಗ್ ಒದರ್ತತಂದಿ ಅದು, ಯವ್ವ ಯವ್ವ ಕೇಳಿರ ಮೈ ಜುಮ್ ಅಂತತೆ ಪಂಕಜ, ಹಂಗ ಒದರ್ತತದು. ಯಾಕಂತೇಳಿ ಗೊತ್ತೈತನ ನಿನಗ? ಅಲ್ಲ ಜಯಕ್ಕ, ರಾತ್ರಿ ನಾಯಿ ಒದ್ರದು ಕಾಮನ್ ಅಲ್ಲನ, ಎಲ್ಲಾ ಊರಾಗ ಒದರ್ತಾವ ನಾಯಿಗಳು, ಅದ್ರಾಗ ಏನೈತಿ? ಅಯ್ಯ ಅದ್ ನಂಗೂ ಗೊತ್ತೈತಿ ನಾಯಿ ಒದರ್ತಾವ ಅಂತೇಳಿ. ಈ ನಾಯಿ ಬ್ಯಾರೆ ಸ್ಪೆಷಲ್ ಐತಿ ಇದು ನಾಯಿ. ಅದೇನಂದ್ರ ಹೇಳ್ತೇನೆ ಕೇಳಿಲ್ಲ ಅದ್ರ ಹಿಂದಿಂದ ಸ್ಟೋರಿ. ಏನಂದ್ರ ಈ ಓಣ್ಯಾಗ ಒಂದು ಮುದುಕಿತ್ವ, ಕಡಿ ಮನಿ ಅತ್ತಾಗ ಒಂದು ಸಣ್ಣ ಗುಡಿಸ್ಲ ಹಾಕೊಂಡಿತ್ತದು ಮುದುಕಿ. ಆ ಮುದುಕಿ ನಾಯಿ ಸಾಕಿತ್ತು, ಒಂದು ನಾಯಿ ಇತ್ತದು. ಈ ಓಣ್ಯಾಗ ಒಂದ್ ನಾಯಿ ಐತಿ, ಹ್ಞೂ ಆ ನಾಯಿನ ಮುದುಕಿ ಸಾಕಿತ್ತು. ಅದಕ್ಕ ದಿನ ಅಣ್ಣ ರೊಟ್ಟಿ ಒಟ್ಟ ಆ ಮುದುಕಿ ಏನ್ ಮಾಡ್ಕೋತೈತಲ್ಲ ತಿನ್ನಾಕ ಅದನ್ನ ಹಾಕ್ತಿತ್ತ ಆ ಮುದುಕಿ. ಆ ನಾಯಿನ ಒಟ್ಟ ಆ ಮುದುಕಿ ಮ್ಯಾಲ ಬಾಳ ಪ್ರೀತಿ ಇತ್ತದು. ಹ್ಞೂ ಇತ್ತ. ಆದ್ರ ಒಮ್ಮೆ ನಮ್ಕಿಲೆ ಆ ಮುದುಕಿ ಸತ್ ಬಿಡ್ತವ. ಅದಕ್ಕೆ ಈ ನಾಯಿ ಜಗ್ಗ ತ್ರಾಸ್ ಮಾಡ್ಕೊಂತು, ಒಂಥರ ಹುಚ್ಚಿಡ್ದಂಗ್ ಮಾಡ್ತು, ಏನು ತಿನ್ಲಿಲ್ಲ, ನೆಲಾನ ಹಿಡಿದ್ ಬಿಡ್ತು. ಹೌದನೇ ಅಕ್ಕ? ಮತ್ತ ಮುಂದೇನಾತ? ನಾಯಿ ಬದುಕ್ತ ಸತ್ಯ ಅದ? ಅಯ್ಯೋ ಕೇಳಿಲ್ ಹೇಳ್ತಾನಂದಿಟ್ಟ ಪೂರ್ತಿ ಕೇಳು. ಅದು ನೆಲ ಹಿಡಿದು ಸತ್ತ ಬಿಡ್ತು ನಾಯಿ. ಎಲ್ಲಾರು ಅಯ್ಯೋ ನಾಯಿ ಕತಿ ಮುಗಿತ್ ಬಿಡು, ಸತ್ತ ಬಿಡ್ತು ಪಾಪ, ಅಯ್ಯಯ್ಯ ಮುದುಕಿ ಜೊತೆಗೆ ಹೋಗ್ಬಿಡ್ತು ನೋಡು ಮುದುಕಿ ಅಂತಕ ಹೋತು ಅಂತ ಅನ್ಕೊಂಡ್ರು. ಆದ್ರ ಏನ್ ಕೇಳ್ತೀಯವ್ವ, ಒಂದ್ ತಾಸಿಗಂದ್ರ ಎಲ್ಲರಿಗೆ ಆಶ್ಚರ್ಯ, ಸತ್ತಿದ್ ನಾಯಿ ಎದ್ದು ಕುಂತತ ಮತ್ ಮೊದ್ಲಿನಂಗ ಅಡ್ಡಾಡಕತ್ ಬಿಡ್ತು. ಎಲ್ಲಾರ್ಗಿ ಅಯ್ಯಯ್ಯೋ ಇದೇನ ಇದು ಸತ್ತಿದ್ ನಾಯಿ ಎದ್ದತಲ್ಲ ಅಂತ ಎಲ್ಲಾರು ಗಾಬರಿ ಆಗ್ಬಿಟ್ರು. ಆಮೇಲೆ ಗೊತ್ತಾತು ಆ ಮುದುಕಿ ದೆವ್ವಾಗಿ ಬಂದು ಆ ನಾಯಿ ಬದುಕಿಸಿಳಂತ. ಹ್ಞೂ ಆ ನಾಯಿ ಕೂಡ ಇರ್ತಾಳಂತಕಿ, ರಾತ್ರಿ ಹೊತ್ತು ತಟ್ಟ ಕಾಣ್ತಾಳಂತ ನಾಯಿಗೆ. ಅದಕ್ಕೆ ಆ ನಾಯಿ ವೌ ಅಂತ ಒದರ್ತತಿ, ಆ ಮುದುಕಿ ಕೂಡ ಮಾತಾಡ್ತಿರ್ತತಂತದು. ಅಯ್ಯಯ್ಯೋ ಹೌದನ ಅಕ್ಕ? ಹೂಣಯ್ಯವ್ವ, ದಿನ 12 ಗಂಟೆಗಂದ್ರ ಚಲೋ ಮಾಡ್ಬಿಡ್ತದ ಅದು ವೌ ಅಂತ ಒದ್ರಾಕ. ಏನೇನ್ ಮಾತಾಡ್ತತ್ ನೀವ, ಅದು ದಿನ ಪೂರ್ತಿ ಆಗಿದ್ದೆಲ್ಲ ಹೇಳ್ತತಂತ ಅದ್ರ ಮುಂದೆ. ಹ್ಞೂ ಅದ ನಮ್ಮ ಹಿತ್ತಲ್ದಾಗ ಇವತ್ ಮುಂಜಾನ್ಯಾಗ ಬಂದಿತ್ತಲ್ಲ ನಾಯಿ, ಅದ ನಾಯಿ ನೋಡು, ನೀನು ಅತ್ತಿಯಾರ್ ಕೂಡ ಹೊಡೆದ್ರಲ್ಲ ಅದನ್ನ, ಹಚ್ಚ ಹಚ್ಚಿ ಇಲ್ಲಿ ಯಾಕೆ ಬಂದತೆ, ಬಂದೆಲ್ಲ ಹೊಲಸ್ ಮಾಡ್ತದ ಹಿತ್ಲ ಅಂತೇಳಿ ಹೊಡೆದ್ರಲ್ಲ, ಅದ ನಾಯಿ ನೋಡು, ಅದ ನಾಯಿ ಅದು. ಹಿಂದ ಕೈಗೊಮ್ಮೆ ಈ ಓಣ್ಯಾಗ ಒಬ್ಬಾಕಿ ಬಾಡಿಗೆ ಬಂದಿದ್ಲುವಾ. ಹ್ಞೂ ಆಕಿ ಹೆಸರು ಏನೈತೇವ, ಹೆಸರು ನೆನಪಿಲ್ಲ ನನಗ. ಆಕಿ ಆ ನಾಯಿ ಬೇದ್ ಬಿಟ್ಟಿದ್ಲು. ಈ ಓಣ್ಯಾಗ ಯಾರು ಬೇಯುದಿಲ್ಲ ನಾಯಿನ, ಆಕಿ ಗೊತ್ತಿದ್ದಿದ್ದಿಲ್ಲ. ಆಕಿ ಬೇದ್ ಬಿಟ್ಟಿದ್ಲು, ಬಾಕಲಾಗ ಏನೋ ಕುಂತಿತ್ತಂತ. ಅದಕ್ಕ ಹಚ್ಚ ಹಚ್ಚೆ ಬಾವ ನಾಯಿ ಬಂದನ್ ಬಾಕಲಾಗ ಹೊಲಸ್ ಮಾಡ್ತದ ಅಂತೇಳಿ ಬೇದ್ ಬಿಟ್ಟಿದ್ಲಂತ. ಆ ನಾಯಿ ರಾತ್ರಿ ಮುದುಕಿ ಮುಂದೆ ಹೇಳಿ ಆ ಮುದುಕಿ ಅಕ್ಕಿ ಮನಿಗೆ ದೆವ್ವಾಗಿ ಬಂದು ಗಣ ಕಾಟ ಕೊಟ್ಟಿದ್ಲಂತ ಯವ್ವ. ಆಕಿ ಆ ಮುದುಕಿ ಕಾಟ ತಡಿಲಾರ್ಕ ಮನಿನ ಖಾಲಿ ಮಾಡಿಳು ಗೊತ್ತನ?
ಅಯ್ಯೋಯ್ಯೋ, ಹೌದನ ಅಕ್ಕ? ಅಲ್ಲ ಅಕ್ಕ, ಮತ್ತೆ ಮುಂಜಾನ್ಯಾಗ ನಾಯಿ ಬೇಯು ಮುಂದೆ ಹೇಳ್ಬಾರ್ದನ ನೀನು? ನಾ ಬೇಯ್ತಿದ್ದೆ ಇಲ್ಲ ಯವ್ವ, ನಾನು ಬೇದ್ ಬಿಟ್ಟನಲ್ಲ ಯವ್ವ. ಆ ಮುದುಕಿ ಮುಂದೆ ಹೇಳ್ತತೆ ನಂಗಾರ ನಾಯಿ. ಯವ್ವ, ಮುದುಕಿ ಬಂದ್ರೆ ಏನ್ ಮಾಡ್ಲಿ ಯವ್ವ ನಾನು? ಅಯ್ಯೋ, ನಾ ಹೇಳ್ಬೇಕು ಅನ್ಕೊಂಡಿ, ನಾ ಒಳಗಿದ್ನಲ್ಲ ಯವ್ವ, ನೀವು ಬೇದ ಕಳಿಸ್ಬಿಟ್ರ ಅದನ್ನ ಹೇಳ್ಬೇಕು ಅನ್ನೋ ಗುಟ್ಲೆ. ನಾನು ಕಾಲು ನೋವಾಗಿತ್ತಲ್ಲ, ಮತ್ತೆ ನಾ ಹೆಂಗೆ ಎದ್ದು ಬರ್ಲಿ? ಹಿಂದಾಗಡೆ ಹೇಳಿದ್ರಾತ್ ಬಿಡು ಅಂತನ್ಯ, ಮತ್ತೆ ನಂಗೆ ಅದು ನೆನಪ ಆಗಿದ್ದಿಲ್ಲ. ಈಗ 12 ಗಂಟೆ ಅಂದಿಲ್ಲ ನೀನು, ಈಗ ನೆನಪಾತ, ಅದಕ್ಕೆ ಹೇಳಿನಿ. ಏ ಇರಲ್ ತಗೋ ಪಾಪ, ನೀನೇನು ಗೊತ್ತಿಲ್ಲ ಬೇದಿ, ಗೊತ್ತಿದ್ದಿರ ಬೇಯ್ತಿದ್ದೇನ. ಇರ್ಲ್ ತಗೋ, ಏನಾಗುದಿಲ್ಲ. ಆ ತಗೋರೇ ಹೊಟ್ಟೆ ಮಾತು, ಮತ್ ಮುಂಜಾನ್ಯಾಗ ಲಗುನ ಹೇಳ್ಬೇಕು ಅದಕ್ಕೆ. ಮಕ್ಕೋ ಮಕ್ಕೋ ಪಂಕಜ ಮಕ್ಕೋ. ನಂಗೂ ನಿದ್ ಬರಾತತೆ ಪಂಕಜ, ಅದಕ್ಕೆ ಮಕ್ಕೋತನಿ, ಮಕ್ಕೋ ಮಕ್ಕೋ. ಏಕ ಮತ್ ನೀ ಏನ ಹೇಳಿದೆಲ್ಲ, ಮತ್ತ ಆ ಮುದಿಕ್ ಬಂದ್ರೆ ಏನ್ ಮಾಡ್ಲೆ ನಾನು? ಅಲ್ಲ, ನೀ ಮಕ್ಕೊಳಕತ್ತೆಲ್ಲ ಯವ್ವ, ನನಗೆ ಹೆದ್ರಿಕ್ ಬರಾಕತ್ತೆ, ಏನ್ ಮಾಡ್ಲಿ ನಾನು? ಅಯ್ಯೋ, ಏನಾಗುದಿಲ್ಲ ಬಿಡ ಯವ್ವ, ಏನಿಲ್ಲ. ಇಟ್ಟೊತ್ತಿಗೆ ಚಲೋ ಮಾಡ್ತದದು ಒದ್ರಾಕ ಈಗ, ಏನಾಗುಲ್ ತಗೋ. ಹೇಳೋದಿಲ್ಲ ತಗೋ, ಏನ್ ನೀ ಅಲ್ಲಿ ನೆನಪಿರ್ಬೇಕು ಅದಕ್ಕೆ ಹೇಳೋದಿಲ್ಲ ತಗೋ. ಆ ಮುದಿಕ್ ಏನ್ ದೆವ್ವ ಬರುದಿಲ್ಲ, ಇಲ್ಲಿ ತಗೋ, ಮಕ್ಕೋ ಮಕ್ಕೋ, ಹಂಗೆ ಹೆದ್ರ ಬೇಡ ನೀ. ಏನಾಗುಲ್ ತಗೋ, ಮಕ್ಕೋ ಮಕ್ಕೋ, ಧೈರ್ಯ ತಗೋ, ಏನಾಗುದಿಲ್ಲ. ಮಕ್ಕೋ ಮಕ್ಕೋ, ಕಣ್ ಮುಚ್ಕೋ. ಯವ್ವ, ಇದೇನ ಇದು ವಿಜಯಕ್ಕೇನ ಹೇಳಲ್ಲ, ಹಂಗೆಲ್ಲ ಸಾಧ್ಯನಾ? ಆಗ ಅವಾಗ ಈಗಿನ ಕಾಲದಾಗ ಅವೆಲ್ಲ ಎಲ್ಲಿರ್ತವು? ಇಲ್ಲ ಅನ್ನಸ್ತತಿ. ಆ ಮುದಿಕ್ ಎಲ್ಲಿ ಬರ್ಬೇಕು, ಆ ನಾಯಿ ಎಲ್ಲಿ ಒದರ್ಬೇಕು, ಸುಳ್ಳಿರ್ಬೇಕು. ಹೊಲ್ ಬಿಡು, ಅದನ್ನ ಯಾಕೆ ನಂಬೋದು, ಸುಮ್ಮನೆ ಮಕ್ಕೊಂಡ್ರಾತು.
2 ನಿಮಿಷಗಳ ನಂತರ.
ಅಯ್ಯಯ್ಯ, ಜಯಕ್ಕೆ ಹೇಳ್ದಂಗ ಚಲುನ ಮಾಡ್ತಲ್ಲ ನಾಯಿ ಒದ್ರಾಕ. ಯವ್ವ, ನಂದ ಏನಾರ ಹೇಳಾಕತ್ತತನದು ನಾಯಿ ಮುದುಕಿ ಮುಂದೆ. ಆ ಮುದುಕ್ ಬಂದತ ನಂಗ ಅರ್ಧೆವ್ವ ಆಗಿ. ಯವ್ವ, ಏನಿದು? ಏ ಇಲ್ಲ, ಹಂಗ ನಾಯಿಗಳು ಒದ್ರದ್ ಕಾಮಣ್ಣು. ಇಲ್ಲ, ಏನಾಗುದಿಲ್ಲ. ಯವ್ವ, ಮತ್ತೋದ್ರಾಕತ್ತಲ್ಲ ನಾಯಿ. ಯವ್ವ, ಏನ ಯವ್ವ ಇದು? ಕರೆ ಐತೆ ಸುಳ್ಳೈತೆ, ತಲೆಯಾಗೇನೋ ಒಂದು ಹುಳ ಬಿಟ್ಲು. ನನಗರ ತಲೆಯಾಗದ ಓಡಾಡಕತ್ತಿಲ್ಲ ಯವ್ವ. ಆ ಮುದಿಕ್ ದೇವ್ಗಿವಾಯ್ ಬಂತಂದ್ರೆ ಏನ್ ಮಾಡುದ ಯವ್ವ? ಯವ್ವ, ಏನ್ ಮಾಡ್ಲಿ ಯವ್ವ, ನಿದ್ದೆ ಹತ್ವಲ್ದಲ್ಲ. ಜಯಕ, ಜಯಕ. ಮಕ್ಕೊಂಡಾಳ ಜಯಕ್ಕ, ಗೊರಕಿ ಬೇರೆ ಹೊಡ್ಯಾಕತ್ತಾಳು. ಯವ್ವ, ನಾನು ನಿದ್ದೆ ಹತ್ವಲ್ದಲ್ಲ ಯವ್ವ, ತಲೆಯಾಗ ಬೇರೆ ಅದ ಓಡ್ಯಾಡಕತ್ತತಿ. ದೆವ್ವಕ್ಕಾಳು ಮುದಿಕ್ ದೆವ್ವಕ್ಕಾಳು ನಾಯಿ ಹೇಳ್ತತಂತೇಳಿ. ಯವ್ವ, ನಾಯಿ ಕಣ್ ಮುಂದ್ ಬರಾಕತ್ತಲ್ಲ ಯವ್ವ, ಮುಂಜಾನೆ ಹೊಡೆದಿದ್ದು. ಏನ್ ಮಾಡ್ಲಿ ಯವ್ವ ನಾನು? ಏ ಏನಾಗುಲ್ಲ, ಹಂಗೇನಿರುದಿಲ್ಲ ಪಂಕಜ, ನೀ ಧೈರ್ಯ ಅದಿ, ಹಂಗೆಲ್ಲ ಹೆದ್ರಾಕ ಹೋಗ್ಬಾರ್ದು. ನಿದ್ದೆ ಮಾಡ್ ಸುಮ್ನೆ, ನಿನ್ ತಲ್ಯಾಗಿನ್ ತೆಗಿಯೋದನ್. ಮಕ್ಕೋ ಮಕ್ಕೋ, ನಿದ್ದೆ ಮಾಡು. ಮಕ್ಕೊಂಡ್ಲಾ? ಮಾಡ್ತಂತಡಿ ಪಂಕಜ, ನಿನ್ನ ಮಕ್ಕಳಾಕ್ ಬಿಡುದೇ ಇಲ್ಲ ನಾ ಇವತ್ತ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಹಾಡು ತಂಗಾಳಿಯಲ್ಲಿ ತೇಲಿ ಬಂದೆ ಅಂತ ಯಾರು ಯಾರು ಅವ್ರು ಹಾಡಿದ್ರು? ಜೇಕ, ಜೇಕ, ನೀ ನನ್ನ ಹಾಡು ಹಾಡ್ದಕ್ಕೆ?
ಯಾಕ ಪಂಕಜ, ಏನಾತು? ಇಲ್ವಾ, ನಾ ಏನ್ ಹಾಡಿಲ್ಲ. ಯಾ ಹಾಡು? ನನಗೇನ್ ಕೇಳ್ಸಿಲ್ಲ ಬಿಡು. ಏನ್ ಹೇಳಾಕತ್ತೀಯ ನೀನು? ಅಯ್ಯೋ ಹೌದನ? ಏನಿಲ್ಲ ತಗೋ, ಏನಿಲ್ಲ. ಮಕ್ಕೋ ಜಯಕ್ಕ ನೀನು. ಅಯ್ಯೋ ಏನಿಲ್ಲ. ಹಾಡು ಹಾಡಿದ್ರ ಜಯಕ್ಕ ಕೇಳಿಸ್ತಿತ್ತಿಲ್ಲ. ಆಕಿ ಹಾಡಿಲ್ಲ, ಮತ್ತಕಿ ಮಕ್ಕೊಂಡಾಳು. ಏನಿಲ್ಲ, ನನ್ನ ಭ್ರಮೆ ಅದು ಪಂಕಜ. ಏನಿಲ್ಲ, ಏನೂ ಇಲ್ಲ, ಮಕ್ಕೋ, ಸುಮ್ಮನೆ ಮಕ್ಕೋ. ಜಯಕ್ ಹಾಡೇಳನ? ಇಲ್ಲಿಲ್ಲ, ಆಕಿ ದನಿ ಅಲ್ಲದು. ಆಕಿ ದನಿ ಹಂಗೈತೆ. ಅಲ್ಲಲ್ಲ, ಜಯಕ್ಕಲ್ಲ. ಪಂಕಜ, ಮಕ್ಕೋ, ಸುಮ್ಮನೆ ಮಕ್ಕೋ.
5 ನಿಮಿಷಗಳ ನಂತರ.
ಮೋಹಿನಿಯ ನನ್ನನ್ನು ಸೇರಲು ಬಾಬಾ. ಅಯ್ಯಯ್ಯವ್ವ, ಯಾರ ಹಾಡಾಡಕತ್ತಾರ? ನನಗಟ್ಟ ಕೇಳ್ಸಾಕತ್ತದು. ಆ ಹಾಡೆಲ್ಲರಿಗೂ ಕೇಳಿಸಿದ್ರೆ ಜಯಕ್ಕನು ಹೇಳ್ತಿದ್ಲಿಲ್ಲ. ಆಕಿ ಬೇರೆ ನಿದ್ದೆ ಹೊಡ್ಯಾಕತ್ತಾಳು. ಅಂದ್ರ ನನಗಟ್ಟ ಕೇಳ್ಸಾಕತ್ತತಿ. ಅಯ್ಯಯ್ಯವ್ವ, ಆ ಮುದುಕಿ ಬಂದತೆ. ಹೌದು ಬಂದತಿ, ನನ್ನ ಕರಿಯಾಕತ್ತತಿ. ಜಯಕ್ಕ, ಏ ಜಯಕ್ಕ, ಜಯಕ್ಕ. ಏನಾತ ಪಂಕಜ, ಎದಕ್ಕೆ ಎಬ್ಸಾಕತ್ತಿ ಹೊಳ್ಳೆ ಮೇಳೆ? ಮಕ್ಕೋರ ಯವ್ವ, ನಿದ್ದೆ ಬರಾಕತ್ತತ್ ನನಗ. ಎಷ್ಟು ನಿದ್ದೆ ಬರಾಕತ್ತತಿ, ನೀವು ಒಬ್ಬಕತ್ತಾಗ ಒಳ್ಳೆ ಮೇಳೆ ಎಬ್ಸಾಕತ್ತಿ. ಮಕ್ಕೋರ, ಸುಮ್ಮನೆ ಮಕ್ಕೋ. ಏ ಜಯಕ್ಕ, ಯಾರಾರ ಹಾಡಾಡೋದು ಕೇಳ್ಸಾಕತ್ತತನ ನಿನಗ? ಯವ್ವ, ಇಲ್ಲ ಯವ್ವ, ಯಾರು ಹಾಡಾಡತ್ತಾರು? ಯಾರು ಏನು ಹಾಡಾತಿಲ್ಲ, ಏನಿಲ್ಲ. ನನಗೇನು ಕೇಳಿಸವಲ್ದವ. ನನಗೆ ಜಗ್ಗ ನಿದ್ದೆ ಬರಾಕತ್ತೈತವ ಪಂಕಜ, ಬಿಟ್ಟು ಬಿಡು, ನಾನು ನಿನ್ನ ಕೈ ಮುಗಿತೀನಿ, ಬಿಡವ್ವ, ನಮ್ಮ ಮಕ್ಕೋತನಿ. ಅಯ್ಯಯ್ಯ, ಈಕಿಗೇನು ಕೇಳಿಸವಲ್ದಂತ ಅಂದ್ರ ನನಗೊಬ್ಬಕ್ಕೆ ಕೇಳ್ಸಾಕತ್ತೈತಿ. ಯವ್ವ, ಏನಾತ ಯವ್ವ? ನನಗರ ನಿದ್ದೆ ಬರವಲ್ದಲ್ಲ ಯವ್ವ, ಏನ್ ಮಾಡ್ಲಿ ನಾನು, ಹೆಂಗ್ ಮಾಡ್ಲಿ?